ಬನ್ನಿಕೊಪ್ಪದ ಹೇಮಗಿರಿ ಮಠದಲ್ಲಿ ಕಳ್ಳತನ ಮಾಡಿ ಪರಾರಿಯಾದ ಖದೀಮರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಹೇಮಗಿರಿ ಮಠದಲ್ಲಿ ಕಳೆದ ಗುರುವಾರ ರಾತ್ರಿ ಮಠದ ಬಾಗಿಲಿನ ಬೀಗ ಮುರಿದು ಖದೀಮರು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಮಠದ ಗದ್ದುಗೆಯ ಮೇಲಿರುವ ಅಕ್ಕಮಹಾದೇವಿ ಹಾಗೂ ಚನ್ನಬಸವೇಶ್ವರನ 2 ಬೆಳ್ಳಿಯ ಮೂರ್ತಿಗಳು, 1 ಬೆಳ್ಳಿಯ ಬೆತ್ತ, 2 ಬೆಳ್ಳಿಯ ಪಾದಗಳು, 1 ಬೆಳ್ಳಿಯ ನಾಗಸರ್ಪ ಹಾಗೂ 1 ಬಂಗಾರದ ತಾಳಿ ಸರ ಸಹಿತ ಒಟ್ಟು ಅಂದಾಜು 2 ಲಕ್ಷ ರೂ. ಮೌಲ್ಯದ ವಸ್ತುಗಳನ್ನು ಕಳ್ಳರು ದೋಚಿದ್ದಾರೆ. ಈ ಕುರಿತು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನೆಯ ಸ್ಥಳಕ್ಕೆ ಬೆರಳಚ್ಚು ತಜ್ಞರು, ಶ್ವಾನದಳ ಸಹಿತ ಕ್ರೈಂ ಟೀಮ್ ಭೇಟಿ ನೀಡುವ ಮೂಲಕ ಪರಿಶೀಲನೆ ನಡೆಸಿದ್ದು ಕಳ್ಳರನ್ನು ಪತ್ತೆ ಹಚ್ಚುವ ಕಾರ್ಯದಲ್ಲಿ ತೊಡಗಿದ್ದಾರೆ. News bureau Chandrashekhar Somannavar.
ಆಮೇಲೆ.